congress ನ ಎರಡು ಬಣಗಳ ನಡುವೆ ಗಲಾಟೆ ನಡೆದಿರುವ ಘಟನೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದಿದೆ. congress ಕಚೇರಿಯಲ್ಲಿ ಕರೆಯಲಾಗಿದ್ದ ಬೂತ್ ಮಟ್ಟದ ಏಜೆಂಟ್ ಸಭೆಯಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣ ಮತ್ತು ಸಚಿವ ಕೆಎಚ್ ಮುನಿಯಪ್ಪ ಬಣಗಳ ನಡುವೆ ಗಲಾಟೆ ನಡೆದಿದ್ದು, ಬ್ಯಾನರ್ನಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್, ರಮೇಶ್ ಕುಮಾರ್, ನಜೀರ್ ಅಹಮದ್ ಫೋಟೋ ಇಲ್ಲದ ಹಿನ್ನೆಲೆ ಗಲಾಟೆ ನಡೆದಿದೆ ಎಂದು ತಿಳಿದು ಬಂದಿದೆ. ಇನ್ನು ಇದೇ ವೇಳೆ ಜಿಲ್ಲಾ congress ಕಾರ್ಯಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್ ಮೇಲೆ ಏಕಾಏಕಿ ದಾಳಿ ನಡೆಸಿದ್ದಾರೆಂದು ತಿಳಿದು ಬಂದಿದೆ.
ಅಲ್ಲ, ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರಾ? ಅಲ್ಲೇನು ವಿಚಾರ, ಏನು ವಿಚಾರಕ್ಕೆ ಅಂತ ಹೇಳಿ?
ನೋಡ್ದಲ್ಲ ನೀವು ಹೊಡೆದಿದ್ದು.
ಅಲ್ಲೇ ಮಂಜುನಾಥ್ ಅವ್ರ ಶಿಷ್ಯಂದ್ರಪ್ಪ, ಏನಂತ ಗೊತ್ತಿಲ್ಲ.
ಹಾಂ ಹಾಂ, ಏಕಾಏಕಿ ದಾಳಿ ಮಾಡಿದ್ರು.
ಏನು ವಿಚಾರ ಏನಣ್ಣ?
ವಿಚಾರ ಏನೂ ಮಾತಾಡಲಿಲ್ಲ, ಏನು ಕಾರಣ ಹೇಳಿಲ್ಲಪ್ಪ.
ಅಲ್ಲ, ಈ ಸಭೆ ಕರೆದಿರೋದು ಯಾವ ವಿಚಾರಕ್ಕೆ?
ಈ ಏಜೆಂಟ್ಗಳನ್ನು ಮಾಡಲಿಕ್ಕೆ, ಬೂತ್ ಏಜೆಂಟ್ ಮಾಡಲಿಕ್ಕೆ ಏಕಾಏಕಿ ಹಲ್ಲೆ ಮಾಡಿದ್ದಾರೆ.
ಬೂತ್ ಏಜೆಂಟ್. ಹಾಂ, ಯಾರು ಸರ್ ಅವರು?
ಮಂಜುನಾಥ್ ಟೀಮ್ ಕಂಪ್ಲೀಟ್ ಮಂಜುನಾಥ್ ಶಾಸಕರ ಮತ್ತು 12 ಟೀಮ್.
ಅಂದರೆ ಶಾಸಕರು.
ಏನು ಅಂತಾನೆ ಗೊತ್ತಿಲ್ಲ.
ಹ್ಞೂ,
ನಾವು ಪಕ್ಷಕ್ಕೆ ದುಡಿತಿರೋದೇ ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡಿಸಿದ್ದಾರೆ. ನಾನು ಅನಾರೋಗ್ಯದ ಪೇಷಂಟ್.
ಲೇಟಾಗಿದೆ ಸರ್.
ಹಾಂ, ಏನು ಡಿಚ್ಚಿ ಹೊಡಿತಾನೆ
ಯಾರು ಸರ್ ಅವ್ರು? ಏನು ಹೆಸರುಗಳೇನು?
ಅವನು? ಏ ವಿಷಯ ಅವನ ಯಾರ ಮೇಲೆ ಯಾರಪ್ಪ ಅವನು? ಶಿವಕುಮಾರ್. ಕಂಪ್ಲೇಂಟ್ ಕೊಡೋಣ ಹೋಗ್ತೀನಿ.
ರೈಟ್, ಓಕೆ.
ಅಂಬರೀಷು, ಕೌನ್ಸಿಲರ್ ಅಂಬರೀಷು, ಶಿವಕುಮಾರು, ಅಫ್ಸರ್ ಹಿಡ್ಕೊಂಡು ಹೊಡೆಸ್ತಾ ಇದ್ದಾನೆ. ಕೈಯಿಂದ ಹಿಡ್ಕೊಂಡು ಹೊಡೆಸ್ತಾ ಇದ್ದಾರೆ. ಎಲ್ಲ ರೆಕಾರ್ಡಿಂಗ್ ಮಾಡಿದ್ದಾರೆ. ಕಾರಣವೇ ಗೊತ್ತಿಲ್ಲ ನೋಡಿ.